कौन है वो, कौन है वो, कहाँ से वो आया, चारों दिशाओं में तेज सा वो छाया, उसकी भुजाएं बदले कथाएं, भागीरथी तेरी तरफ शिव जी चले, देख जरा ये विचित्र माया।
ಕಳೆದ 9 ತಿಂಗಳಲ್ಲಿ ಕೈಗೊಂಡ ಅಭಿವೃದ್ಧಿ ಕೆಲಸಗಳು ಮತ್ತು 5 ಗ್ಯಾರಂಟಿ ಯೋಜನೆಗಳೇ ಮುಂದಿನ ಲೋಕಸಭಾ ಚುನಾವಣೆಯ ನನ್ನ ಕ್ಷೇತ್ರದಲ್ಲಿ ಮಾನದಂಡ ಎಂದು ನೆಲಮಂಗಲ ಶಾಸಕ ಎನ್. ಶ್ರೀನಿವಾಸ್ ಹೇಳಿದರು. ನೆಲಮಂಗಲ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯ ಸೋಲೂರು ಹೋಬಳಿಯ ವಿವಿಧೆಡೆ ಲೋಕಸಭಾ ಅಭ್ಯರ್ಥಿ ರಕ್ಷಾರಾಮಯ್ಯ ಪರ ಬಹಿರಂಗ ಮತಪ್ರಚಾರ ನೇತೃತ್ವ ವಹಿಸಿದರು. ಈ ಕುರಿತು ಒಂದು ವರದಿ ಇಲ್ಲಿದೆ. ಒಂದೆಡೆ ರಾತ್ರಿಯಾದರೂ ಅದ್ದೂರಿ ಪ್ರಚಾರ, ಜೆಸಿಬಿಗಳ ಮುಖಾಂತರ ಹೂ ಸುರಿಮಳೆ. ಸೋಲೂರು ಹೋಬಳಿಯ ಬಿಟ್ಟಸಂದ್ರ, ಬಾಣವಾಡಿ, ಗುಡೇಮಾರನಹಳ್ಳಿ, ಹ್ಯಾಂಡ್ ಪೋಸ್ಟ್, ಸೋಲೂರಿನಲ್ಲಿ ಚಿಕ್ಕಬಳ್ಳಾಪುರ ಲೋಕಸಭಾ ಅಭ್ಯರ್ಥಿ ರಕ್ಷಾರಾಮಯ್ಯ ಅದ್ದೂರಿ ಮತ ಪ್ರಚಾರ ಮಾಡಿದರು.
ರಿಕ್ಷಾ ಇರಕ ನಾನು ಅದಕ್ಕೆ ಏನ್ ಮಾಡಿದೆ, ಸ್ಪಂದಿಸ್ಬೇಕು, ಬಡವರು ಸೇವೆ ಮಾಡಬೇಕು, ಬಡವರು ಋಣ ತೀರಿಸಬೇಕು ಅಂತ ಹೇಳಿ 2,500 ಮನೆಗಳನ್ನ ಇವತ್ತು ಸರ್ಕಾರದಿಂದ ಮಂಜೂರು ಮಾಡಿಕೊಟ್ಟಿದ್ದೀನಿ. ಆ 2,500 ಮನೆಯಲ್ಲಿ ಇರ್ತಕ್ಕಂಥ ಕೆಲಸವನ್ನ ಮಾಡ್ತಾರೆ. ನೀವೆಲ್ಲ ಮುಖಂಡರು ಇವತ್ತು ಯಾರು ಬಡವರಿದ್ದಾರೆ ಅದರಲ್ಲಿ ಪಕ್ಷ ಭೇದ ಮಾಡೋದು ಬೇಡ. ಬಡವರು ಬಡವರೇ, ಅದರಲ್ಲಿ ಕಾಂಗ್ರೆಸ್ ಬಡವರು, ಬಿಜೆಪಿ ಬಡವರು, ಜೆಡಿಎಸ್ ಬಡವರು ಅಂತಕ್ಕಂಥದ್ದನ್ನ ನಾವು ಮಾಡೋದು ಬೇಡ. ಯಾರು ಮನೆ ಇಲ್ಲ, ನಾನು ಚುನಾವಣೆ ಮುಗಿದ ನಂತರ ನಿಮ್ ಪಂಚಾಯತ್ ಬರ್ತೀನಿ, ನೀವು ನಾನು ಅರ್ಜಿ ಕೊಡಿ, ನಿಮ್ಮೆಲ್ಲರಿಗೂ ಬಸವ ಮತ್ತು ಇಂದಿರಾ ವಸತಿ ಯೋಜನೆಯಲ್ಲಿ, ಆವಾಸ ಯೋಜನೆಯಲ್ಲಿ ಮನೆ ಕೊಡ್ತಕ್ಕಂಥ ಕೆಲಸವನ್ನ ಮಾಡ್ತೇನೆ. ಅದೇ ರೀತಿ ಇವತ್ತು ಶಿವಗಂಗೆ ಬೆಟ್ಟದ ರಸ್ತೆ ಅಭಿವೃದ್ಧಿ ಮಾಡಬೇಕಾಗಿದೆ. ವನ್ನಾದೇವಿ ದೇವಸ್ಥಾನದವರೆಗೂ ಆ ರಸ್ತೆಯನ್ನ ಅಭಿವೃದ್ಧಿಯನ್ನ ನಾನು ಮಾಡೇ ಮಾಡ್ತೀನಿ ಅಂತ ನಿಮ್ಮ ಗಮನಕ್ಕೆ ತರ್ತೇನೆ. ಇವತ್ತು ನೆಲಮಂಗಲದಲ್ಲಿ 69 ಕೆರೆ, ನೆಲಮಂಗಲ ತಾಲೂಕಿನಲ್ಲಿ 69 ಕೆರೆಯನ್ನು ತುಂಬಿಸ್ತಕ್ಕಂಥ ಯೋಜನೆಗೆ ನಾನು ಇವತ್ತು 425 ಕೋಟಿ ರೂಗಳ ಒಂದು ಯೋಜನೆಯನ್ನ ತರ್ಕೊಂಡು ಬಂದಿದ್ದೀನಿ. ಶ್ರೀನಿವಾಸ ಮೂರ್ತಿ ಅವರು ಯಾಕೆ ತಗೊಂಡ್ಬರಲಿಲ್ಲ? ಬಿಜೆಪಿ ಸರ್ಕಾರ ಯಾಕೆ ತಗೊಂಡ್ಬರಲಿಲ್ಲ? ಈ ಭಾಗದಲ್ಲಿ ನೂರಾರು ಜನ, ಸಾವಿರಾರು ಕುಟುಂಬಗಳು, ಬಡ ಕುಟುಂಬಗಳಿದ್ದಾವೆ. ಆ ಬಡವರಿಗೆ ಒಂದು ಒಳ್ಳೆ ಆರೋಗ್ಯ ಸಿಗಬೇಕು ಅಂತ ಹೇಳಿ ಸರ್ಕಾರಿ ಆಸ್ಪತ್ರೆ.
ಶ್ರೀ ಮಹಿಮಾರಂಗ ಬೆಟ್ಟದ ತಪ್ಪಲಿನಲ್ಲಿ ಹಮ್ಮಿಕೊಂಡಿದ್ದ ಸಮಾವೇಶದಲ್ಲಿ ಅಭ್ಯರ್ಥಿಯಾದ ರಕ್ಷಾರಾಮಯ್ಯ, ಶಾಸಕರು ಹಾಗೂ ಹೊಸದಾಗಿ ಕಾಂಗ್ರೆಸ್ ಸೇರ್ಪಡೆಗೊಂಡ ಶೈಲೇಂದ್ರ ಅವರನ್ನು ವಿಶೇಷವಾಗಿ ಸೇಬಿನ ಹಾರವನ್ನು ಹಾಕುವುದರ ಮುಖಾಂತರ ನೂರಾರು ಅಭಿಮಾನಿಗಳು ಅವರನ್ನು ಸನ್ಮಾನಿಸಿದರು.
ಮಾತನ್ನ ಮುಕ್ತಾಯ ಮಾಡ್ತೀನಿ. ಕಳೆದ ವರ್ಷ ನಡೆದಂತ ವಿಧಾನಸಭೆ, ರಾಜ್ಯದ ವಿಧಾನಸಭೆಗೆ ಚುನಾವಣೆ ನಡೀತಕ್ಕಂಥ ಸಂದರ್ಭ. ಈ ಸಂದರ್ಭದಲ್ಲಿ ನನ್ನ ಪಕ್ಷದ ಮುಖಂಡರು, ಕಾರ್ಯಕರ್ತರುಗಳ ಸಹಕಾರದಿಂದ 5 ಗ್ಯಾರಂಟಿ ಯೋಜನೆಗಳನ್ನ ಗ್ಯಾರಂಟಿ ಕಾರ್ಡ್ ಕೊಡುವ ಮುಖೇನ ನಿಮ್ಮ ಮನೆಗೆ ತಲುಪಿಸತಕ್ಕಂಥ ಕೆಲಸವನ್ನ ನಮ್ಮ ಪಕ್ಷ ಎಲ್ಲ ಈ ಗ್ರಾಮಸ್ಥರು ಕೇಳಿದ್ರು. ನಾವೀಗ ನಿಂತಿರ್ತಕ್ಕಂಥ ರಸ್ತೆ ಅಭಿವೃದ್ಧಿ ಮಾಡಿ ನಮ್ಮ ತಾಯಂದಿರು, ಅಕ್ಕ ನಿಂತವರ, ಮಹಿಳಾ ಸ್ವಸಹಾಯ ಗುಂಪಿನ ನಾಯಕಿಯರು, ನಮ್ಗೆ ಸಂಘ ನಡೆಸಲು ನಮಗೆ ಒಂದು ಕಟ್ಟಡ.
ಬೆಳವಣಿಗೆ ಭಾರಿ ಬದಲಾವಣೆ ಆಗುತ್ತೆ ಅಂತ ಕುಮಾರಸ್ವಾಮಿ ಹೇಳಿದ್ದಾರೆ ಸರ್.
ಬದಲಾವಣೆ ಆಗುತ್ತೆ ಅಂದ್ರೆ ಕುಮಾರಸ್ವಾಮಿ ನಿನ್ನೆ ಹೇಳಿದ್ದಾರೆ ನೆಲಮಂಗಲದಲ್ಲಿ.
ಒಬ್ಬ ಕಳ್ಳ, ಒಬ್ಬ ಸುಳ್ಳ, ಒಬ್ಬ ಮಳ್ಳ. ಈ ಸುಧಾಕರ್ ಕುಮಾರಸ್ವಾಮಿ ಹತ್ರ ಏನಪ್ಪ ತಕ್ಷಣ ಕಾಪಿ ಮಾಡ್ಕೊಂಡವ್ರೆ ಅಂದ್ರೆ, ಅವ್ನಿಗಿನ್ನ ಚೆನ್ನಾಗಿ ಅಳೋದ್ನ, ಅದು ಅಳೋದ್ನ ಬಿಕ್ಲಿಸ್ಕೊಂಡು ಟವಲಲ್ಲಿ ಅರ್ಧ ನೋಡ್ತಾನೆ ಪುಣ್ಯಾತ್ಮ, ನೋಡ್ತಾನೆ ನಾನು ಅಳ್ತಾ ಇರೋದು ಹೆಂಗೆ ಎಫೆಕ್ಟ್ ಅದೇ ಅಂತ. ಹಂಗೆ ಕಳ್ಳ ಮಾಡಿರೋದು ಅಲ್ಲ ಆಟ ರಾಜ್ಯದ ಜನ ನೋಡಾಯ್ತು. ಈಗಾಗಲೇ ಚಿಕ್ಕಬಳ್ಳಾಪುರ ವಿಧಾನಸಭಾ ಕ್ಷೇತ್ರದಲ್ಲಿ ಗಂಟು ಮುಟ್ಟೆ ಕಟ್ಟಿ ಪಕ್ಕಕ್ಕೆ ಮಡಗವ್ರೆ, ಒಟ್ಟಿಗೆ 15,000 ಕೊಟ್ಟರು. ಅವೆಲ್ಲ ಟ್ಯಾಕ್ಟಿಸ್ ನಡೆಯಲ್ಲ. ಒಂದ್ ನಿಮಿಷ ಇರಪ್ಪ ನೀನು.
ಸರ್, ನೆಲಮಂಗಲದಲ್ಲಿ ಕಾಂಗ್ರೆಸ್ ಮುಖಂಡನ ಮನೆ ಮೇಲೆ IT raid ಆಗಿದೆ, ಆದ್ರೆ ದುಡ್ಡು ಏನು ಸಿಕ್ಕಿಲ್ಲ ಅನ್ನೋದು ಅಪ್ಡೇಟು ಕೂಡ ಇದೆ.
IT ಎಲ್ಲೊಂದ್ ಕಡೆ ಚುನಾವಣೆ.
ಕಾಂಗ್ರೆಸ್ ಮುಖಂಡ ಟಾರ್ಗೆಟ್ ಆಯ್ತಿದಾರ ಅಂತ.
ಬಿಜೆಪಿಯ ಅಸ್ತ್ರಗಳು IT, ED, CBI. ಬರೀ IT, ED, CBI ಅಲ್ಲೇ ಅವ್ರು ಚುನಾವಣೆನ ಎದುರಿಸಿ ಮಾಡ್ತಕ್ಕಂಥದ್ದು. ಈ ಬಾರಿ ದೇಶದ ಜನ, ರಾಜ್ಯದ ಜನ ಅದ್ರ ವಿರುದ್ಧ ರೊಚ್ಚಿಗೆದ್ದಿದ್ದಾರೆ. ಅದೆಲ್ಲ ಏನು ನಡೆಯೋದಿಲ್ಲ. ಎಷ್ಟೇ ಕಾಟ ಕೊಟ್ಟರು ಜನ IT ಏನ್ ಏಜೆಂಟ್ ಇದ್ದಾರೆ, ಬಿಜೆಪಿ ಏಜೆಂಟ್ಗಳಿದ್ದಾವಲ್ಲ, ಆ ಕಾರ್ಯಕರ್ತರು ಅದೊಂದು ವಿಂಗ್ ಅದು.
ಅಲ್ಲ,
ನಮ್ಮಲ್ಲಿ ಯೂತ್ ಕಾಂಗ್ರೆಸ್, ಮಹಿಳಾ ಕಾಂಗ್ರೆಸ್ ಇದ್ದಂಗೆ ಬಿಜೆಪಿಯ ಇನ್ನೊಂದು ವಿಂಗ್ ಯಾವ್ದಪ್ಪ ಅಂದ್ರೆ IT, ED, CBI. ಅದು ಕಾರ್ಯತಂತ್ರ ಜನರಿಗೆ ಗೊತ್ತಾಗಿದೆ.
ಸೋಲೂರು ಹೋಬಳಿಯ 6 ಪಂಚಾಯತಿಗಳಿರ್ಬೋದು, ನಮ್ಮ ನೆಲಮಂಗಲ ವಿಧಾನಸಭಾ ಕ್ಷೇತ್ರದ 27 ಗ್ರಾಮ ಪಂಚಾಯತಿಗೂ ನಮ್ಮ ಅಭ್ಯರ್ಥಿಯನ್ನ ಕರೆದುಕೊಂಡೋಗಿ ಮತದಾರ ಪ್ರಭುಗಳಿಗೆ ನಮಸ್ಕರಿಸಿ ಮತದಾರ ಪ್ರಭುಗಳ ಆಶೀರ್ವಾದವನ್ನ ನಾನು, ರವಿಯಣ್ಣ, ನಮ್ಮ ಕಾಂಗ್ರೆಸ್ ಪಕ್ಷದ ಮುಖಂಡರು ರಕ್ಷಾನಾಭರಾಮನ್ ಅವರಿಗೆ ಮತವನ್ನ ಕೊಡಬೇಕು ಅಂತ ಹೇಳಿ ನಮ್ಮ ಸಾಧನೆ, ನಮ್ಮ ಸರ್ಕಾರದ ಸಾಧನೆ, ಈ ಕ್ಷೇತ್ರದ ಸೇವಕನಾಗಿ ನನ್ನ ಸಾಧನೆಯನ್ನ ಮುಂದಿಟ್ಟು ನಾವು ಮತ ಕೇಳಿದ್ದೀವಿ. ಅದಕ್ಕೆ ಜನ ನಮ್ಮ ಮತ್ತೆ ಕ್ಷೇತ್ರದ ಕಾಂಗ್ರೆಸ್ ಪಕ್ಷದ ಮುಖಂಡರು ಮತ್ತೆ ನನ್ನ ನಿರೀಕ್ಷೆಗೆ ಮೀರಿ ಹೋದ ಕಡೆಯಲ್ಲೆಲ್ಲ ಸಾವಿರಾರು ಸಂಖ್ಯೆಯ ಸಾರ್ವಜನಿಕರು, ನಮ್ಮ ಪಕ್ಷದ ಮುಖಂಡರಲ್ಲ, ಮತದಾರರು ಸೇರಿ ಪ್ರೀತಿಪೂರ್ವಕವಾಗಿ ಅಭಿಮಾನಪೂರ್ವಕವಾಗಿ ನನ್ನನ್ನ ಅಭ್ಯರ್ಥಿಯನ್ನ ಇವತ್ತು ರಿಸೀವ್ ಮಾಡಿ ನಮಗೆ ಆರತಿ ಬೆಳಗಿ ನಿಮ್ಗೆ ಆಶೀರ್ವದಿಸ್ತೀನಿ ಅಂತ ಹೇಳಿದ್ದಾರೆ. ಇದರಿಂದ ನನಗೆ ನೆಲಮಂಗಲ ವಿಧಾನಸಭಾ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಪಕ್ಷ ಮುನ್ನಡೆ ಕೊಡ್ತಕ್ಕಂಥದ್ದು ಇರ್ಬೋದು. ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರದಲ್ಲಿ ನಮ್ಮ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಗೆಲ್ತಕ್ಕಂಥ ಯಾವುದೇ ಅನುಮಾನಗಳಿಲ್ಲ ಅಂತಕ್ಕಂಥದ್ದನ್ನ ಇವತ್ತು ನನ್ನ ಕ್ಷೇತ್ರದ ಜನತೆ ಒಂದು ಸಂದೇಶವನ್ನ ಕೊಟ್ಟಿದ್ದಾರೆ.
ಸರ್, ಒಂದ್ರೆ ಆದ್ರೆ ಇನ್ನೊಂದ್ ಕಡೆ ಕುಮಾರಸ್ವಾಮಿ ಮತ್ತೆ ಮಾಜಿ ಶಾಸಕರಿಂದ ಕಿರಿಕಿರಿ ಆಗ್ತಾ ಇದೆ, ಅವ್ರು ಎಲ್ಲಿಂದನೋ ಹಣ ತಂದು ಇಲ್ಲಿ ಖರ್ಚು ಮಾಡ್ತಿದ್ದಾರೆ ಅನ್ನೋದು ಟೀಕೆಗಳು ಮಾಡ್ತಾ ಇದ್ದಾರೆ.
ನಾನು ಕಿರಿಕಿರಿ ಮಾಡಿರ್ತಕ್ಕಂಥ ಯಾವುದಾದ್ರೂ ಒಂದೇ ಒಂದು ಉದಾಹರಣೆ, ಈ ನನ್ನ ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಗೆ ಒಳಪಡ್ತಕ್ಕಂಥ 5 ಪೊಲೀಸ್ ಠಾಣೆಗಳಲ್ಲಿ ಯಾರ ಮೇಲಾದರೂ ಕೇಸ್ ಹಾಕ್ಸಿದ್ದೀನ ಅಂತಕ್ಕಂಥ ದಾಖಲೆ ತರಬೇಕು. ಅಥವಾ ಮಾಜಿ ಶಾಸಕರ ಥರ ಯಾರಾದರೂ ಡೆವಲಪರ್ಗೆ, ಯಾರಾದರೂ PDOಗೆ, ತಹಶೀಲ್ದಾರ್ಗೆ ನಾನು ದುಡ್ಡು ಕೊಡ್ರಿ ಅಂತ ಕಂಡೀಷನ್ ಹಾಕಿದ್ದೀನ, ಆಮೇಲೆ ಕಾಂಟ್ರಾಕ್ಟರ್ಗಳಿಗೆ ಕಮಿಷನ್ ಕೊಡೋವರೆಗೂ ಕಾಂಟ್ರಾಕ್ಟರ್ ಕಮಿಷನ್ ಕೊಡೋದಿರ್ಲಿ, ತನ್ನ ಕ್ಷೇತ್ರದ JDS ಪಕ್ಷದ ಮುಖಂಡರುಗಳು ತರ್ತಕ್ಕಂಥ ಅನುದಾನಕ್ಕೆ, ತನ್ನನ್ನ MLA 2 ಸಾರಿ ಮಾಡಿದಂಥ ಮುಖಂಡರುಗಳು ತರ್ತಕ್ಕಂಥ ಅನುದಾನಕ್ಕೆ ಕಾಸಿಸ್ಕೊಂಡು ಪರ್ಸೆಂಟೇಜ್ ಕೊಡೋವರೆಗೂ ಇವ್ರು ಹೋಗಿ ಗುದ್ಲಿ ಹಿಡಿತಾ ಇರಲಿಲ್ಲ. ಇಂಥವ್ರ ನೀತಿ ಪಾಠ ಬೇಕೇನ್ರಿ? ಇಂಥವ್ರ ನೀತಿ ಪಾಠ ಇವ್ರ ಯೋಗ್ಯತೆಗೆ ನೆಲಮಂಗಲ ವಿಧಾನಸಭಾ ಕ್ಷೇತ್ರದ ಜನ ಒಬ್ಬ ಸಾಮಾನ್ಯ ಯುವಕನಿಗೆ 85,000 ಮತ ಹಾಕಿ 32,000 ಮುನ್ನಡೆ ಕೊಟ್ಟು ಆಶೀರ್ವಾದ ಮಾಡಿದ್ದಾರೆ. ನಾನು ಯಾವುದೇ ಪಾಪದ ದುಡ್ಡನ್ನು ತಂದಿಲ್ಲ. ನಾನು ದುಡ್ಡನ್ನು ಸಂಪಾದನೆ ಮಾಡಿರ್ತಕ್ಕಂಥದ್ದು ನ್ಯಾಯಯುತ ಮಾರ್ಗದಲ್ಲಿ ನಾನು ಮಾಡಿರ್ತಕ್ಕಂಥದ್ದಕ್ಕೆ ಎಲ್ಲದಕ್ಕೂ ದಾಖಲೆ ಇದೆ. ದಾಖಲೆ ಇಲ್ಲದೆ ಇರ್ತಕ್ಕಂಥದ್ದನ್ನ ಅವ್ರು ಯಾವುದೇ ರೀತಿಯ ನನ್ನ ಮೇಲೆ ಇರತಕ್ಕಂಥ ಆರೋಪಗಳಿಗೆ ಸಾಕ್ಷಿ ಕೊಡಬೇಕು. ಪತ್ರಿಕಾಗೋಷ್ಠಿ ಮಾಡಿ ಹೇಳಿದ್ದೀನಿ, ಅದಕ್ಕೂ ನನಗೂ ಸಂಬಂಧ ಇಲ್ಲ ಅಂತ ನಿಮಗೆಲ್ಲ ದಾಖಲೆ ಕೊಟ್ಟಿದ್ದೀನಿ. ಶ್ರೀನಿವಾಸ ಮೂರ್ತಿಗೆ ಇವತ್ತು ನಾನು ಹೇಳ್ತಾ ಇದ್ದೀನಿ, ಶ್ರೀನಿವಾಸ ಮೂರ್ತಿ, ನಿನಗೆ ತಾಕತ್ತಿದ್ರೆ ಇನ್ನೊಂದು ಸಾರಿ ನನ್ನ ಬಗ್ಗೆ ಭ್ರಷ್ಟಾಚಾರದ ಆರೋಪ ನಾನು ಮಾಡಿದ್ದೀನಿ ಅಂತ ಇನ್ನೊಂದು ಮಾತು ಮಾತಾಡು. ನಿನ್ನ ವಿರುದ್ಧ ನಾನು 50 ಕೋಟಿ ರೂಗಳ ಮಾನನಷ್ಟ ಮೊಕದ್ದಮೆಯನ್ನು ಹಾಕ್ಲಿಲ್ಲ ಅಂತ ಅಂದ್ರೆ, ಈ ಕ್ಷೇತ್ರದ ಜನತೆಯ ಮುಂದೆ ನಿನ್ನ ಬಂಡವಾಳ ಬಿಚ್ಚಿಡಲಿಲ್ಲ ಅಂತ ಅಂದ್ರೆ ಹೇಳು, ನಾನು ನಿನ್ ಮಾತಾಡ್ಲಿ ಅಂತ ಬಿಟ್ಟಿದ್ದೀನಿ. ನನ್ನ ಹತ್ರ ದಾಖಲೆ ಇದೆ, ನನ್ನ ಪತ್ರದ ಮುಖೇನ ನಾನಿವತ್ತು ಸ್ಪಷ್ಟವಾಗಿ ನಾನು ಮಾಹಿತಿ ಪಡ್ಕೊಂಡಿದ್ದೀನಿ. ನೀನು ಮಾಡಿದಂಥ ಪ್ರೆಸ್ ಮೀಟ್ಗೆ ನಿನಗೆ ತಾಕತ್ತಿದ್ರೆ ಇನ್ನೊಂದು ಸಾರಿ ನನ್ನ ಮೇಲೆ ಕಳಬಿಲ್ ಇರ್ಬೋದು, ಇನ್ನೊಂದು ಬಿಲ್ ಇರ್ಬೋದು ಅಂತ ಮಾತನಾಡು, ಅದ್ರ ಪರಿಣಾಮ ನೀನು ಎದುರಿಸ್ತೀಯ. ನಾನು ಯಾವುದೇ ಕಳಬಿಲ್ ಮಾಡಕ್ ಸಾಧ್ಯ ಏನ್ರಿ ಇವತ್ತು?
ಕಾಂಗ್ರೆಸ್ ಪಾರ್ಟಿ ಕಾಂಗ್ರೆಸ್ ಪಾರ್ಟಿ.